ಸ್ನೇಹಿತರೆ, natasarvabhouma ಫೆಬ್ರವರಿ 7ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ರಾಜ್ಯದಾದ್ಯಂತ ರಿಲೀಸ್ ಆಗ್ತಿದೆ. ನ್ಯೂಜಿಲ್ಯಾಂಡ್, ಸಿಡ್ನಿ ಮತ್ತು ಬ್ರಿಸ್ಬೈನ್, US ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ಬಟ್ ಕನ್ನಡ ನಾಡಿನಲ್ಲಿ ಇದೆ ನಮ್ಮ gowdana palya ಶ್ರೀನಿವಾಸ ಥಿಯೇಟರ್ ಹತ್ರ banashankri ಒಂದು 4 ತಂಡಗಳು, ಭವಾನಿ ಯುವಕರ ಸಂಘ, shivu adda banashankri, ಕರುನಾಡ ಚಕ್ರವರ್ತಿ ಟೀಮು ಮತ್ತು ಸ್ಯಾಂಡಲ್ವುಡ್ ಸಾರ್ವಭೌಮ ಟೀಮ್, ಇವರೆಲ್ಲ ಸೇರಿಕೊಂಡು ಒಂದು ವಿನೂತನವಾದಂಥ ಒಂದು ಸೆಟ್ ಮಾಡಿದ್ದಾರೆ. ಕೋಟೆ ಥರ ಸೆಟ್ ಹಾಕಿ ಭಾಳ ಒಂದು ವಿಶೇಷವಾಗಿ ಮಾಡಿದ್ದಾರೆ. ಮೋರೋವರ್ ಹಗಲು ರಾತ್ರಿಯಿಂದ ಒಂದು ಪಾಸ್ಟ್ 15 ಡೇಸಿಂದ ಅದನ್ನು ವರ್ಕ್ ಮಾಡಿ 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 ಮಾಡಿದ್ದಾರೆ.
ಇದು ಫುಲ್ ಅರೇಂಜ್ಮೆಂಟ್ ಮಾಡಿದ್ವಿ. ಎರಡು ಶೋಸ್ ನಾವೇ ಫ್ಯಾನ್ ಶೋ ತೊಗೊಂಡಿದ್ದೀವಿ, ಆರ್ಗನೈಸ್ ಮಾಡಿದ್ದು. ಫುಲ್ ಕಂಪ್ಲೀಟ್ ನಮ್ಮ ರವಿ ಬಸ್ ಅವ್ರ ಕಡೆಯಿಂದ ಆರ್ಗನೈಸ್ ಆಗಿದೆ. ಇದು ಟೋಟಲ್ ಇದು ನಾವು ಇದನ್ನ ಕಾನ್ಸೆಪ್ಟ್ ಬಂದಿದ್ದು ಅದು ಬೇರೆ ಲ್ಯಾಂಗ್ವೇಜ್ ಅವರೆಲ್ಲ ಮಾಡ್ತಾ ಇದ್ರು, ನೋಡ್ತಾ ಇದ್ವಿ. ನಾವು ಈ ಥರ ಒಂದು ಕನ್ನಡದಲ್ಲಿ ಒಂದು ಫಸ್ಟ್ ಟೈಮ್ ಈ ಥರ ಮಾಡಬೇಕು ಅಂತ ಇವ್ರ ಪ್ಲಾನ್ ಒಂದು ಥಾಟ್ ಬಂದಿದ್ದು ಇವ್ರಿಗೆ ಫಸ್ಟ್. ಅಂದರೆ ನಾವು ಇದನ್ನೆಲ್ಲ ತಮಿಳ್ನಾಡು ಅಂತ ಕರೆಸಿ ಒಂದು ಅರೇಂಜ್ಮೆಂಟ್ ಮಾಡಿದ್ವಿ ಎಲ್ಲ ಅಭಿಮಾನಿಗೋಸ್ಕರ, ಫ್ಯಾನ್ಸ್ಗೋಸ್ಕರ. ಅದಕ್ಕೆ ನಮಗೆ ಥಿಯೇಟರ್ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಏನು ವಿಶೇಷ ಸರ್ ಇದು? ಏನು
ಇದು ನಮ್ಮ ಹುಡುಗರೇ ಮಾಡಿರೋದು, ನಮ್ಮ ಹುಡುಗರೇ ಮಾಡಿ ಇಲ್ಲೇ ಇದ್ದಾರೆ.
ಇಲ್ಲ,
ಅವ್ರು ನಮ್ಮ ಹುಡುಗರೇ, ನಮ್ಮ ಏರಿಯಾ ಹುಡುಗರೇ ಮಾಡಿ ಕಾನ್ಸೆಪ್ಟ್ ಮಾಡಿ ಕೋಟೆ ಕಾನ್ಸೆಪ್ಟ್ ಮಾಡೋಣ ಅಂದ್ಬಿಟ್ಟು, nata sarvabhouma ಅಲ್ವಾ, ಅದಕ್ಕೋಸ್ಕರ ಒಂದು ಕೋಟೆ ಕಾನ್ಸೆಪ್ಟ್ ಮಾಡೋಣ ಅಂದ್ಬಿಟ್ಟು ಕೋಟೆ ಕಾನ್ಸೆಪ್ಟ್ ಮಾಡಿ ಮಾಡಿರೋದು. ಲಾಸ್ಟ್ ಟೈಮು ಶಿವಣ್ಣ ಫಿಲಮ್ ಮಾಡಿದ್ವಿ, ಅದು ದಿ ವಿಲನ್ಗೆ ಗೋಪುರ ಟೈಪಲ್ಲಿ ಕಾನ್ಸೆಪ್ಟ್ ಮಾಡಿದ್ವಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ಇದು ನೆಕ್ಸ್ಟ್ ಲೆವೆಲಲ್ಲಿ ಸೆಲೆಬ್ರೇಷನ್ ಮಾಡೋಣ ಅಂದ್ಬಿಟ್ಟು ಆ ಥರ ಇವನು ಶಿವಣ್ಣ ರವಿನೂ ಎಲ್ಲ ಓಡಾಡಿ ಒಂದು 20 ದಿವಸ ಇದು ಮಾಡಿ ಮಾಡಿದ್ರು. 20 ದಿವಸ ಬಿಫೋರಿಂದ ಮಾಡ್ತಾರೆ.
ಸರ್? ಟಿಕೆಟು ಮತ್ತು ಏನು ಪರ್ಚೇಸ್ ಮಾಡ್ರಿ? ಎರಡು ಶೋ ಯಾವಾಗಿದೆ?
ಟಿಕೆಟ್ ಎಲ್ಲ ನಾವು 2 ಶೋದು ಪರ್ಚೇಸ್ ಮಾಡಿದ್ವಿ. ನೈಟ್ 12:30 ಶೋ ಮತ್ತೆ ಬೆಳಗಿನ ಜಾವ 4 ಗಂಟೆ ಶೋ, 2 ಶೋ ಬರೀ ಫ್ಯಾನ್ಸ್ಗೆ ಅಂತಾನೆ ಪರ್ಚೇಸ್ ಮಾಡಿದ್ವಿ.
ಶೋ ಯಾವಾಗ ಸರ್?
ಫ್ಯಾನ್ಸ್ಗಳಿಗೋಸ್ಕರ ಪರ್ಚೇಸ್ ಮಾಡಿ ಆಲ್ರೆಡಿ ಅದೆಲ್ಲ ಸೋಲ್ಡ್.
ಹೆಂಗೆ ಸರ್ ನಿಮ್ಮ ಫ್ಯಾನ್ಸ್ ಅಂದ್ರೆ ಹೆಂಗೆ ನಿಮ್ಮನ್ನು ಮೀಟ್ ಆಗಬೇಕು, ಯಾವ ಥರ ಟಿಕೆಟ್?
ನಾವೇ ಫ್ಯಾನ್ಸ್ಗಳೇ ನಮ್ಮ ಇದರಲ್ಲೇ ಇದೆ. ನನ್ನ ಅಂಡರ್ಗೆ ನನಗೆ ಇಲ್ಲಾಂದ್ರೂ ಒಂದು 200 ಜನ ಇದ್ದಾರೆ, 200 ಜನ ನಮಗೆ ಬೇಕು, ಇವ್ರಿಗೊಂದು 150 ಜನ ಇದ್ದಾರೆ, ಇವ್ರಿಗೆ 100 ಜನ ಇದ್ದಾರೆ, ಇವ್ರಿಗೆ 100 ಜನ, ನಮ್ಮದೇ ಫುಲ್ ಸೋಲ್ಡ್ ಆಗುತ್ತೆ ಆ ಥರ.
ಮತ್ತೆ ಬೇಕು ಅಂದ್ರೆ ಸ್ಪೆಷಲ್
ಮಾರ್ನಿಂಗ್ ಬೇಕಂದ್ರೆ ಸ್ಪೆಷಲ್ ಶೋಗೋಸ್ಕರ ಇವ್ರಿಗೆ 4 ಗಂಟೆ ಶೋದೆಲ್ಲ ಅವ್ರಿಗೆಲ್ಲ ಮಡಗಿದ್ದೀವಿ. ಆನ್ಲೈನೆಲ್ಲ ಇಲ್ಲ, ನಾವೇ ಇದು ಮಾಡ್ಕೊಂಡು ನಾವೇ ಕಂಡಕ್ಟ್ ಮಾಡ್ತೀವಿ. ಸೆಲೆಬ್ರೇಷನ್ ಮಾತ್ರ ಗ್ರ್ಯಾಂಡ್ ಆಗಿರುತ್ತೆ. ಇವತ್ತು ಮಾಮೂಲಿ, ಅವತ್ತು ಬೇರೆ ಥರ ಸರ್, ಅದು ಇನ್ನೂ ಪ್ಲಾನ್ ಅದು ಹೇಳ್ಬಾರ್ದು.
ಅವತ್ತು ದಿವಸ ಏನು ಮಾಡ್ಬೇಕಂತೀವಿ?
ಡೇ ಬೈ ಡೇ.
ಇವತ್ತು ಬರೀ ಟ್ರೈಲರ್ ಅಷ್ಟೇ, ಇನ್ನು ರಿಲೀಸ್ ದಿವಸ ಬೇರೆ ಪ್ಲಾನ್ ಇದೆ, ಅವಾಗ ಅದು.
ಎಲ್ಲೂ ಸಿಗಲ್ಲ. ಅಪ್ಪು ಸರ್ ಎಂಟ್ರಿಗೆ ನೀವು ಯಾವ ಥರ ಸೆಲೆಬ್ರೇಷನ್ ಮಾಡ್ತಿದ್ದೀವಿ ಅಂದರೆ ಅದು ನೀವು ನೋಡೋಕ್ಕಾಗಲ್ಲ, ಅದು ಅಸಾಧ್ಯವಾದದ್ದು. ನೀವು ಥಿಯೇಟ್ರಿಗೆ ಬಂದು 12 ಗಂಟೆ ಸೋದು ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ. 4 ಗಂಟೆ ಸೋದು ಕೇವಲ ಇನ್ನು 300 ಟಿಕೆಟ್ 400 ಟಿಕೆಟ್ ಮಾತ್ರ ಏನೋ ಉಳಿದಿವೆ. ಬೇಗ ಬೇಗ ಬಂದು ಟಿಕೆಟ್ಗಳು ತೊಗೊಳ್ಳಿ. 12 ಗಂಟೆ ಸೋದು ಯಾವ ಥರ ಮಾಡ್ತೀವಿ, 4 ಗಂಟೆ ಸೋದು ಅದೇ ಥರನೇ ಮಾಡ್ತೀವಿ. ಮತ್ತು 7 ಗಂಟೆ ಸೋದು ಇದೆ, ಮತ್ತು 7 ಗಂಟೆ ಸೋದು ಅದೇ ಥರ ಎಂಟ್ರಿಗೆ ಸೇಮ್ ಅದೇ ಥರ ಇರುತ್ತೆ. ನೀವೆಲ್ಲೂ ನೋಡಿರೋದಿಲ್ಲ.
ಎಲ್ಲೂ ಯಾವ ಮೇನ್ ಥಿಯೇಟರ್ ಇಲ್ಲ, ಎಲ್ಲೂ ಇಲ್ಲ.
ಅಂದರೆ ಇದು
ಕರ್ನಾಟಕದಲ್ಲಿ ನಿದ್ದೆಗೆಡ್ಸೋ ಸೆಲೆಬ್ರೇಷನ್ ಮಾಡೋ ಒಂದೇ ಒಂದು ಥಿಯೇಟರ್ ಅಂದ್ರೆ ಅದು ಶ್ರೀನಿವಾಸ ಚಿತ್ರಮಂದಿರ.
shivu adda banashankri, Bhavani ಯುವಕರ ಸಂಘ, ಕರುಣಾ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಸಂಘ ಮತ್ತು ಸ್ಯಾಂಡಲ್ವುಡ್ ಸಾರ್ವಭೌಮರು ಎಲ್ಲ ಸೇರಿ ಒಂದು ದೊಡ್ಡ ಕೋಟೆ ಕಟ್ಟಿದ್ದಾರೆ. ಭವಾನಿ ಇದೇ ತರ ನೀವು ಮುಂದೆ ಇವಾಗ ಎಂಟ್ರಿ ಇವ್ರು ಏನು ಹೇಳಿದ್ರು ಅದೇ ಥರನೇ ಎಂಟ್ರಿ ಸಖತ್ತಾಗಿರುತ್ತೆ. ವಿಲನ್ಗೆ ಇನ್ನೂ ಚೆನ್ನಾಗಿ ಮಾಡಿದ್ರು ಹೋದ್ಸಲ, ಇನ್ನೂ ಚೆನ್ನಾಗಿರುತ್ತೆ. ಥಿಯೇಟ್ರಿಗೆ ಬನ್ನಿ. ಸೆಲೆಬ್ರೇಷನ್ ಇವತ್ತು ಎಷ್ಟೋ ಜನ ಹೇಳಿದ್ದು ಬಂದಿಲ್ಲ, ಸುಮಾರು ಜನ ಬಂದಿದ್ದಾರೆ. ಥಿಯೇಟ್ರಿಗೆ ಇಲ್ಲಿ ದಿನ ಬಂದು ನೋಡಿ ನೋಡಿ. ಶಿವಣ್ಣ banashankri.
ಡಾಕ್ಟರ್ ರಾಜ್ಕುಮಾರ್ಗೆ, ಕರ್ನಾಟಕದ ಅನ್ನದಾತ ಡಾಕ್ಟರ್ ರಾಜ್ಕುಮಾರ್ಗೆ.
Power star.
Hero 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 hero
ಇಂತ ಹುಟ್ಟಲ್ಲ, ಮುಂದೆ ಹುಟ್ಟಿಲ್ಲ ಒಬ್ಬರೇ nata sarvabhouma ಡಾಕ್ಟರ್ ರಾಜ್ಕುಮಾರ್ಗೆ, ಬರೀ ಡಾಕ್ಟರ್ ರಾಜ್ಕುಮಾರ್ಗೆ, ಒಬ್ಬರೇ ಇಂಡಸ್ಟ್ರಿಗೆಲ್ಲ ಒಬ್ಬರೇ ದೇವರು ಡಾಕ್ಟರ್ ರಾಜ್ಕುಮಾರ್ಗೆ.
Hat-trick hero, hat-trick hero, hat-trick hero,
Star star star
power star.
ನಿಮ್ಮೆಲ್ಲರ ಪ್ರೀತಿಗೂ ಚಿರಋಣಿ. ಮತ್ತು nata sarvabhouma ಚಿತ್ರದ ಎಂಟೈರ್ ತಂಡ ನಿಮ್ಮ ಈ ಅಭಿಮಾನಕ್ಕೆ, ಪ್ರೀತಿಗೆ ಯಾವತ್ತೂ ಋಣಿಯಾಗಿರುತ್ತೆ. ಮತ್ತು ಈ ಸಿನಿಮಾ ನಿಮ್ಮ ಎಲ್ಲರಿಗೂ ಒಂದು ಮನಸ್ಸು ಮುಟ್ಟೋ ಹಾಗೆ ಒಂದು ಸಿನಿಮಾ ಮಾಡಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೀವು ಮಾಡ್ತಾ, ನಾವೇನೋ ನೆಕ್ಸ್ಟ್ ಲೆವೆಲ್ ಸಿನಿಮಾ ಮಾಡಿದ್ದೀವಿ, ನೀವು ನೆಕ್ಸ್ಟ್ ಲೆವೆಲ್ ಕ್ರೇಜ್ನ ಹುಟ್ಟಾಕ್ತಾ ಇದ್ದೀರಾ, ಅದು ತುಂಬ ಖುಷಿ ಇದೆ. ನೆಕ್ಸ್ಟ್ ಲೆವೆಲ್ ಸೆಲೆಬ್ರೇಷನ್ ಅಂತಲೇ ಇದಕ್ಕೆ ಕರಿಬೇಕು ನಿಜವಾಗ್ಲೂ. ನಿಮ್ಮೆಲ್ಲರ ಈ ಪ್ರೀತಿಗೆ ಧನ್ಯವಾದಗಳನ್ನು ಹೇಳ್ತಾ ಫೆಬ್ರವರಿ 7ನೇ ತಾರೀಕು ಸಿನಿಮಾ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ನಿಮ್ಮ ಚಾನಲ್ ನಿಮ್ಮ ಅಂತರಂಗವನ್ನು ತಣಿಸುವ, ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ನೀಡುತ್ತೇವೆ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.